ಹಾಯ್, ನಮಸ್ಕಾರ. ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಈ ವಿಡಿಯೋ ಲೈಕ್ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಎ ಹುಣಸೇನಹಳ್ಳಿ ಶಾಲೆಯ ಪರಿಚಯ ಹೀಗಿದೆ ನೋಡಿ. ನಿಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ದಾಖಲೆ ಮಾಡಿ. ನಿಮಗೆ ಬೇಕಾದಂತಹ ಸೌಲಭ್ಯಗಳು ನಮ್ಮಲ್ಲಿ ಇದೆ ಸ್ನೇಹಿತರೆ. ನೋಡಿ, ಬ್ಲ್ಯಾಕ್ ಬೋರ್ಡ್ ವ್ಯವಸ್ಥೆ ಇದೆ, ಮರ ಗಿಡಗಳ ಒಂದು ವ್ಯವಸ್ಥೆ ಇದೆ, ಉತ್ತಮವಾದಂತಹ ಗಾಳಿ. ಬ್ಲ್ಯಾಕ್ ಬೋರ್ಡ್ ಏನಂತೀರಾ? ಮೊದಲನೇದಾಗಿ ಮಕ್ಕಳನ್ನು ಓದಲು ಬರೆಯಲು ಬ್ಲ್ಯಾಕ್ ಬೋರ್ಡ್ ಹತ್ರ ಬಂದರೆ ಭಯ ಬೀಳ್ತಾರೆ. ಆದರೆ ಇಲ್ಲಿ ನೋಡಿ, ಆ ಸಮಸ್ಯೆ ಇಲ್ಲ. ಬ್ಲ್ಯಾಕ್ ಬೋರ್ಡು ಹತ್ರ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು. ಅದೇ ರೀತಿ ನೋಡಿ, ನಲಿ ಕಲಿ ರೂಮ್ ಇದೆ. ಉತ್ತಮವಾದಂತಹ ನಲಿ ಕಲಿ ವ್ಯವಸ್ಥೆಯೂ ನಮ್ಮಲ್ಲಿ ಇದೆ ಸ್ನೇಹಿತರೆ. ಅದೇ ರೀತಿ ನೋಡಿ, ಶಾಲೆಯ ಆವರಣದ ಮುಂದೆ ಬಂದು ಉತ್ತಮ ಗಾಳಿಯೊಂದಿಗೆ ಶಾಲೆಯ ಕೊಠಡಿಗಳ ಮುಂದೆ ಕುಳಿತುಕೊಂಡು ಓದಬಹುದು ಮತ್ತು ಬರೆಯಬಹುದು. ಅವರ ತುಂಬ ಮನಸ್ಸಿಗೆ ನೆಮ್ಮದಿ ಉಂಟಾಗುತ್ತದೆ. ನೋಡಿ ಸ್ನೇಹಿತರೆ, ಮಕ್ಕಳಿಗೆ ಬೇಕಾಗುವಂತಹ ಒಂದು ಉತ್ತಮವಾದಂತಹ ಕೊಠಡಿ ನಮ್ಮ ಸರ್ಕಾರಿ ಶಾಲೆಯಲ್ಲಿದೆ. ಏನಪ್ಪ ಅಂತೀರಾ ಅನ್ನೋರು, ಅವರಿಗೆ ಕುಡಿಯಲು ಉತ್ತಮವಾದಂತಹ ವಾಟರ್ ಫಿಲ್ಟರ್ ವ್ಯವಸ್ಥೆ ಇದೆ, ಡೆಸ್ಕುಗಳ ವ್ಯವಸ್ಥೆ ಇದೆ. ಬ್ಲಾಕ್ ಬೋರ್ಡ್ ತುಂಬ ಸೂಪರ್ ಆಗಿದೆ ಮಕ್ ನೋಡಿ, ಕಿಟಕಿಗಳಲ್ಲಿ ಉತ್ತಮವಾದ ಗಾಳಿಯ ವಾತಾವರಣ ಇದೆ. ನೋಡಿ, ಈ ಉದ್ದವಾದಂತಹ ಶಾಲೆಯ ಮುಂಭಾಗ ನೆರಳಲ್ಲಿ ಕುಳಿತುಕೊಂಡು ಉತ್ತಮ ಗಾಳಿಯೊಂದಿಗೆ ಓದಬಹುದು. ಉತ್ತಮವಾದಂತಹ ಮುಖ್ಯೋಪಾಧ್ಯಾಯರ ಕೊಠಡಿಯ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಮಕ್ಕಳಿಗೆ ಆಡಲು ಅವಕಾಶ ಮಾಡಿಕೊಳ್ಳಲು ಬೇಕಾದಂತಹ ಎಲ್ಲ ಪುಸ್ತಕ ಓದಲು ಬರೆಯಲು ಉತ್ತಮವಾದಂಥ ಕತೆ ಮನೋರಂಜನೆ ಪುಸ್ತಕಗಳು ನಮ್ಮಲ್ಲಿವೆ ಸ್ನೇಹಿತರೆ. ನಮ್ಮ ನಲಿ ಕಲಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಹಾಗೂ ರೇಡಿಯೋ ಕಾರ್ಯಕ್ರಮಗಳು ಇದೆ. ಮಕ್ಕಳಿಗೆ ಉತ್ತಮವಾದಂತಹ ಗೋಡೆಗಳ ಮೇಲೆ ಅಂಕ್ ಅಲಂಕೃತವಾದಂತಹ ಗೊಂಬೆಗಳ ಒಂದು ಕೊಠಡಿಯ ಮುಂದೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಇನ್ನು ಏನಪ್ಪ ಅಂತೀರಾ, ಮಕ್ಕಳಿಗೆ ಓದಲು ಬರೆಯುವುದು ಅಷ್ಟೇ ಅಲ್ಲ ಸ್ನೇಹಿತರೆ, ಅವರು ಆಟ ಪಾಠಗಳಲ್ಲಿ ಆಟಗಳಲ್ಲಿ ಒಂದು ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಬೇಕು ಅಂದರೆ ಉತ್ತಮವಾದಂತಹ ಒಂದು ನಮ್ಮಲ್ಲಿ ಜಾಗ ಉಂಟು. ಇಲ್ಲಿ ಕಾಂಪೌಂಡರ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅದೇ ರೀತಿ ಮುಂದೆ ಬಂದಂಗೆ ಮರ ಗಿಡಗಳ ನೆರಳಿನಲ್ಲಿ ಆಡಬಹುದು. ಇಲ್ಲಿ ವಾಲಿಬಾಲ್ ಕಾಣ ಕೋರ್ಟ್ ಕಾಣಿಸ್ತಾ ಇದೆಯಲ್ಲ, ವಾಲಿಬಾಲ್ ಆಡಬಹುದು, ಖೋ ಖೋ ಆಡಬಹುದು, ಫುಟ್ಬಾಲ್ ಆಡಬಹುದು, ಇನ್ನು ಮುಖ್ಯ ಶಟಲ್ ಕಾಕ್ ಆಡಬಹುದು. ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ನಮ್ಮ ಸರ್ಕಾರಿ ಶಾಲೆಯಲ್ಲಿದೆ ಸ್ನೇಹಿತರೆ. ಮುಖ್ಯದಾಗಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಮೊದಲಾಗಿ ಬೇಕಾಗಿರುವ ವ್ಯವಸ್ಥೆ ಅಂದರೆ ಶೌಚಾಲಯಗಳು. ಇಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯ, ಗಂಡು ಮಕ್ಕಳ ಶೌಚಾಲಯವು ನಮ್ಮಲ್ಲಿ ಇದೆ. ಶಿಕ್ಷಕರಿಗೂ ಸಹ ಬೇರೆ ಶೌಚಾಲಯ ಇದೆ. ಉತ್ತಮವಾದಂತಹ ನೀರಿನ ವ್ಯವಸ್ಥೆ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ನಮ್ಮ ಆಟಕ್ಕೆ ಉತ್ತಮವಾದಂತಹ ಉದ್ಯಾನವನ ರೀತಿಯಲ್ಲಿ ನಮಗೆ ತುಂಬ ಸುಂದರವಾದಂಥ ಮರ ಗಿಡಗಳಿಂದ ಕಂಗೊಳಿಸ್ತಾ ಇರುವಂಥ ನಮ್ಮ ಸರ್ಕಾರಿ ಎ ಹುಣಸೇನಹಳ್ಳಿ ಪಾಠಶಾಲೆ ನೋಡೋಕ್ಕೂ ತುಂಬ ಸುಂದರವಾಗಿದೆ ಸ್ನೇಹಿತರೆ. ಆದ ಕಾರಣ ನಲಿಕಲಿಯಲ್ಲಿ ನೋಡಿ, ಉತ್ತಮವಾದಂತಹ ಮಕ್ಕಳ ಅಭ್ಯಾಸಕ್ಕೆ ಬೇಕಾದಂಥ ಕಾರ್ಡುಗಳ ವ್ಯವಸ್ಥೆ ನಮ್ಮಲ್ಲಿದೆ, ಪುಸ್ತಕಗಳ ವ್ಯವಸ್ಥೆ ಇದೆ. ನಿಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ದಾಖಲಿಸಿ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ ಅಂತ ಕೇಳ್ಕೊಳ್ಳುತ್ತಾ ಇದ್ದೀನಿ ಸ್ನೇಹಿತರೆ.